ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ MEGHA NEWS. ಮೊದಲಿಗೆ ಹೆಡ್ಲೈನ್ಸ್. ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜು ಅರಸು ಜಯಂತಿ. ನಾಡು ಕಂಡ ಶ್ರೇಷ್ಠ ಮುಖ್ಯಮಂತ್ರಿ ದೇವರಾಜು ಅರಸು, ಶಿವಾನಂದ್ ಭಜಂತ್ರಿ ಅಭಿಮತ. ವಿಶ್ವ ಭಾತೃತ್ವ ದಿನದ ಅಂಗವಾಗಿ 22ರಿಂದ 25ರವರೆಗೆ ಬೃಹತ್ ರಕ್ತದಾನ ಶಿಬಿರ, ರಾಜಯೋಗಿನಿ ಸ್ಮಿತಾ ಅಕ್ಕ. ದೇವರಾಜು ಅರಸು ಜಯಂತಿ ಅಂಗವಾಗಿ ಅದ್ದೂರಿ ಭಾವಚಿತ್ರ ಮೆರವಣಿಗೆ. ಮತ್ತು ಆಗಸ್ಟ್ 28ರಿಂದ 30ರವರೆಗೆ ಉಪಲೋಕಾಯುಕ್ತ ವೀರಪ್ಪ ನಗರಕ್ಕೆ ಆಗಮನ, ಖುದ್ದಾಗಿ ದೂರು ನೀಡಲು ಮನವಿ. ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜು ಅರಸು ಅವರು ನಾಡು ಕಂಡ ಶ್ರೇಷ್ಠ ಮುಖ್ಯಮಂತ್ರಿಗಳಾಗಿದ್ದಾರೆ. ಅವರ ಅವಧಿಯಲ್ಲಿ ಬಡವರಿಗೆ, ಶೋಷಿತರಿಗಾಗಿ ಅನುಕೂಲವಾಗುವಂತೆ ಭೂ ಸುಧಾರಣಾ ಕಾಯ್ದೆಯನ್ನ ಜಾರಿಗೆ ತಂದರು. ಅನಂತರ ಉಳುವವನೇ ಭೂಮಿಯ ಒಡೆಯನನ್ನಾಗಿ ಮಾಡಿದರು. ಇದರಿಂದ ಸಾಕಷ್ಟು ಜನರಿಗೆ ಅನುಕೂಲಗಳಾಗಿವೆ. ಅವರನ್ನ ನೆನೆಯುತ್ತಿದ್ದಾರೆ ಎಂದು ಅಪರ ಜಿಲ್ಲಾಧಿಕಾರಿ ಶಿವಾನಂದ್ ಭಜಂತ್ರಿ ಹೇಳಿದರು. ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜು ಅರಸು ಅವರ 110ನೇ ಜನ್ಮದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಜಮೀನ್ದಾರಿಕೆ ಪದ್ಧತಿ ಹೋಗಲಾಡಿಸಲು ಭೂ ಸುಧಾರಣಾ ಕಾಯ್ದೆ ಜಾರಿಗೊಳಿಸಿದರು. ಅರಸು ಅವರು ಸಾಕಷ್ಟು ಯೋಜನೆಗಳನ್ನ ಜಾರಿಗೆ ತಂದು ದೀನದಲಿತರು, ಬಡವರು, ಶೋಷಿತರು, ಹಿಂದುಳಿದವರು ಸೇರಿದಂತೆ ಪ್ರತಿಯೊಬ್ಬರ ಏಳಿಗೆಗೆ ಹಾಗೂ ಸಮಾನತೆಗಾಗಿ ಶ್ರಮಿಸಿದ ಅರಸು ಅವರ ಸೇವೆ ಸ್ಮರಣೀಯವಾಗಿದೆ ಎಂದರು. ಇಂತಹ ಮಹಾನ್ ವ್ಯಕ್ತಿಯ ಆದರ್ಶ ತತ್ವಗಳನ್ನ ನಮ್ಮ ಜೀವನದಲ್ಲಿ ದಿನನಿತ್ಯ ಪಾಲನೆ ಮಾಡುವುದು ಅಗತ್ಯವಾಗಿದೆ ಎಂದು ತಿಳಿಸಿದರು.
ಸುತನಾದನೆ ಕಾಣಮ್ಮ ನಮ್ಮಮ್ಮ
ನಿಮ್ಮೊಳಗಿಹನಾರಮ್ಮ.
ಈಗ ನಾಡಗೀತೆ ಕೇಳುವ ಸಮಯ. ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರು.
ಪ್ರಗತಿಪರ ಸಾಧನೆಗಳ ಸರದಾರ, ಸಾಮಾಜಿಕ ದಿವಂಗತ ಡಿ ದೇವರಾಜ್ ಅರಸುರವರ 100 ರಾಯಚೂರಿನ ಪ್ರಥಮ ಮಹಿಳೆ ಶ್ರೀಮತಿ ಉತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಅವರಿಗೆ ನಮ್ಮ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿ.
ಶ್ರೀಕಾರನೇ ಶ್ರೀನಿವಾಸನೇ.
ಇನ್ನೊಬ್ಬ ಸಾರ್ವಜನಿಕ ಬದುಕಿನಲ್ಲಿರುವ ಎಚ್ ವಿಶ್ವನಾಥ್ ಅವರು, ಆಗಿನ್ನೂ ಅವರು ತರುಣರು, ಅವರನ್ನ ಎದುರಿಗೆ ಕೂರಿಸಿಕೊಂಡು ಒಂದು ಗಾಜಿನ ಲೋಟದಲ್ಲಿರುವ ನೀರನ್ನು ತೋರಿಸಿ, ವಿಶ್ವನಾಥ್, ಈ ಲೋಟದಲ್ಲಿರುವ ನೀರನ್ನ ದಾಹ ಇರುವ ವ್ಯಕ್ತಿಗಳಿಗೆ ಹಂಚಬೇಕು, ನೀರಡಿಕೆ ಇರ್ತಕ್ಕಂಥ ವ್ಯಕ್ತಿಗಳಿಗೆ ನೀಡಬೇಕು. ಯಾವಾಗ ನಾವು ಕುಡಿಯುವ ನೀರಿಗೆ, ಉರಿಯುವ ದೀಪಕ್ಕೆ, ತಿರುಗುವ ರಸ್ತೆಗೆ, ಓದುವ ಶಾಲೆಗೆ, ರೋಗಿಯ ಚಿಕಿತ್ಸೆಗೆ ಜಾತಿ, ಧರ್ಮ, ಜನಾಂಗ, ಭಾಷೆಗಳ ವಿಚಾರದಲ್ಲಿ ರಾಜಕಾರಣ ಬಳಸಿದ್ರೆ, ರಾಜಕಾರಣ ಪ್ರಯೋಗ ಮಾಡಿದರೆ ಅದು ರಾಜದ್ರೋಹವಾಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಈ ಮಾತುಗಳು ಅರಸು ಅವರ ವ್ಯಕ್ತಿತ್ವ ಎಂತದ್ದನ್ನಂತ ಸೂಚಿಸ್ತವೆ. ಇನ್ನೊಂದು ಘಟನೆ, ಅರಸು ಅವರು ಮೈಸೂರಿನ ಒಂದು ಅತಿಥಿ ಗೃಹದಲ್ಲಿ ತಂಗಿರ್ತಾರೆ. ಇವರು ತಂಗಿದ ಸುದ್ದಿಯನ್ನ ಕೇಳಿ ಒಬ್ಬ ಮುದುಕಿ ಒಂದು ಅಹವಾಲನ್ನ ತರ್ತಾಳೆ. ಆ ಮನವಿ ಪತ್ರವನ್ನ ಅರಸು ಅವರಿಗೆ ನೀಡಿದಾಗ ಅರಸು ಅವರು ಪಕ್ಕದಲ್ಲಿದ್ದ ಜಿಲ್ಲಾಧಿಕಾರಿಗಳು ಹೇಳ್ತಾರೆ, "I know her problem, it is not possible, it is against the rule" ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಇದನ್ನ ಅರಸು ಅವರು ಕೇಳಿಸಿಕೊಂಡು ಆ ಅಜ್ಜಿಗೆ ಹೇಳ್ತಾರೆ, ಇವತ್ತು ಸೋಮವಾರ, ಬರುವ ಗುರುವಾರ ನಿಮ್ಮ ಮನೆಗೆ ಜಿಲ್ಲಾಧಿಕಾರಿಗಳು ಬರ್ತಾರೆ, ಅವರು ನಿನ್ನ ಸಮಸ್ಯೆಯನ್ನ ಬಗೆಹರಿಸ್ತಾರೆ. ಮತ್ತೆ ಜಿಲ್ಲಾಧಿಕಾರಿಗಳು ಇದಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಆಗ ಅತ್ಯಂತ ನಿಷ್ಠುರವಾಗಿ ಅರಸು ಅವರು ಹೇಳ್ತಾರೆ, ನಿಮ್ಮ ಕಾನೂನಿನಲ್ಲಿ ಅವಕಾಶ ಇಲ್ಲದೆ ಇದ್ರೆ ಚೇಂಜ್ the rule ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಕಾನೂನಿನಲ್ಲಿ ಅವಕಾಶಗಳಿಲ್ಲದೆ ಇದ್ರೆ ಅಂತ ಕಾನೂನುಗಳನ್ನು ನೀನು ಬದಲಾಯಿಸಬೇಕು ಅನ್ನುವಂತ ತಾಕೀತನ್ನು ಜಿಲ್ಲಾಧಿಕಾರಿಗಳಿಗೆ ಮಾಡ್ತಾರೆ. ಅಂದ್ರೆ ಈ ನಾಡಿನ ಬೆವರಿನ ಲೋಕದ ಕುರಿತು ಮಾತನಾಡಿದರೆ, ಕರ್ನಾಟಕ ಅನೇಕ ಮುಖ್ಯಮಂತ್ರಿಗಳನ್ನ ಕಂಡಿದೆ.
ಈ ಎಲ್ಲ ಮುಖ್ಯಮಂತ್ರಿಗಳ ಆಡಳಿತ ಬೇರೆ ಸ್ವರೂಪದ್ದು. ಆದರೆ ದೇವರಾಜ ಅರಸು ಅವರ 8 ವರ್ಷದ ಅವರ ಮುಖ್ಯಮಂತ್ರಿ ಅವಧಿ ಏನಿದೆ, ಅದು ವಿಶೇಷವಾಗಿ ನಾಡಿನಲ್ಲಿ ದಾಖಲಾಗಿದೆ. ಈ ಅವಧಿಯನ್ನ ಅರಸು ಯುಗ ಅಂತಲೇ ಕರೀತಾರೆ. ಒಂದು ಮಾತಿದೆ, "Politician is one who thinks of next election, statesman is one who thinks of next generation" ಅಂತ. ರಾಜಕಾರಣಿಗಳು ಚುನಾವಣೆಗಳನ್ನ ಹೇಗೆ ನಿರ್ವಹಿಸಬೇಕು, ಯಾವ ಯಾವ ಪಟ್ಟುಗಳನ್ನ ಹಾಕಿ ಗೆಲ್ಲಬೇಕು ಅನ್ನುವ ತಂತ್ರಗಾರಿಕೆಯಲ್ಲಿ ಮುಳುಗಿದರೆ, ಓರ್ವ ಮುತ್ಸದ್ದಿ ನಾಡಿನ ಒಂದು ತಲೆಮಾರನ್ನ, ಪೀಳಿಗೆಯನ್ನ ಹೇಗೆ ಅಭಿವೃದ್ಧಿಯ ಕಡೆ ಕೊಂಡೊಯ್ಯಬೇಕು ಅಂತಕ್ಕಂಥ ದೂರಗಾಮಿ ಚಿಂತನೆಗಳಲ್ಲಿ ತಲ್ಲೀನರಾಗಿದ್ದಾರೆ. ಅರಸು ಅವರು ಕೂಡ ಈ ನಾಡಿನ ಮುಖ್ಯ ಮುತ್ಸದ್ದಿಗಳಲ್ಲಾಗಿ ಚರಿತ್ರೆಯಲ್ಲಿ ಉಳ್ಕೊಂಡಿದ್ದಾರೆ. ಅರಸು ಅವರ ವ್ಯಕ್ತಿತ್ವ ಎಂಥದ್ದು ಎನ್ನೋದನ್ನು ಅರಿಯೋದಕ್ಕೆ ಅವರ ಸಾರ್ವಜನಿಕ ಬದುಕಿನಲ್ಲಿ ನಡೆದಂತ ಎರಡು ಪ್ರಕರಣಗಳನ್ನ, ಘಟನೆಗಳನ್ನ ತಮ್ಮ ಜೊತೆಗೆ ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ.
ಜಿಲ್ಲಾ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಕುಮಾರಸ್ವಾಮಿ ಮಾತನಾಡಿ, ಡಿ ದೇವರಾಜು ಅರಸು ಅವರು ಶಿಕ್ಷಣ, ಸಾಮಾಜಿಕ ಆರ್ಥಿಕತೆಗೆ ಒತ್ತು ನೀಡಿ ಭದ್ರ ಬುನಾದಿಯನ್ನ ಹಾಕಿದವರು. ಅನೇಕ ಜನಪರ ಯೋಜನೆಗಳನ್ನ ಜಾರಿಗೆ ತರುವ ಮೂಲಕ ಅನೇಕ ಹಿಂದುಳಿದ ವರ್ಗಗಳ ಶ್ರೇಯೋಭಿವೃದ್ಧಿಗೆ ಶ್ರಮಿಸಿದ್ದಾರೆ. ಅರಸು ಅವರನ್ನ ನೆನೆಯುವುದರ ಜೊತೆಗೆ ಅವರ ಆದರ್ಶಗಳನ್ನ ಮೈಗೂಡಿಸಿಕೊಳ್ಳಬೇಕು ಎಂದರು.
ಮತ್ತು ಅವರಿಗೆ ಮೀಸಲಾತಿಗಳನ್ನು ನೀಡಿ ಅವರನ್ನು ಮುಂದೆ ತರಲಿಕ್ಕೆ ಶ್ರಮಿಸಿದಂತಹ ಧೀಮಂತ ನಾಯಕನ್ನ ನಾವಿವತ್ತು ನೆನೆಸ್ಕೊಳ್ತಿರೋದು ಒಂದು ಸಂತೋಷದ ವಿಷಯ. ಮತ್ತೆ ಅವರು ಸಂಖ್ಯೆಯಲ್ಲಿ, ಅಂದರೆ ದೇವರಾಜ ಅರಸು ಅವರ ಆ ಜನಾಂಗದ ಸಂಖ್ಯೆ ಅತ್ಯಂತ ಕಮ್ಮಿ ಇದೆ. ಅಂತ ಕಮ್ಮಿ ಇರುವಂತಹ ಜನಸಂಖ್ಯೆಯಲ್ಲಿ ಅವರು ಸುದೀರ್ಘ 8 ವರ್ಷಗಳ ಕಾಲ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು ಅಂತ ಹೇಳಿದರೆ ಅದು ಭಾರಿ ದೊಡ್ಡ ವಿಚಾರ. ಹಾಗಾಗಿ ಇವತ್ತು ಇಷ್ಟು ಜನರ ಮುಂದೆ ಮತ್ತೆ ಮಾತಾಡಲಿಕ್ಕೆ ಅವರು ನಮಗೆ ಅವಕಾಶ ಮಾಡೋದಕ್ಕೆ ಮತ್ತು ಇಷ್ಟು ಜನ ಮುಂದೆ ಬಂದಿರೋದಕ್ಕೆ ಇವತ್ತು ಅವರನ್ನು ನೆನೆಸ್ಕೊಂಡು ಮತ್ತೆ ಅವರಿಗೆ ನಾವು ಧನ್ಯವಾದ ಹೇಳ್ತಾ ನನಗೆ ಎರಡು ಮಾತಾಡಲಿಕ್ಕೆ ಅವಕಾಶ.
ಹಿಂದುಳಿದ ಜಾತಿಗಳ ಒಕ್ಕೂಟದ ಅಧ್ಯಕ್ಷ ಕೆ ಶಾಂತಪ್ಪ ಮಾತನಾಡಿ, ದೇವರಾಜು ಅರಸು ಅವರು ಭೂ ಸುಧಾರಣಾ ಕಾಯ್ದೆ ಮೂಲಕ ಉಳುವವನೇ ಭೂಮಿಯ ಒಡೆಯನೆಂದು ಅನೇಕ ಹಿಂದುಳಿದ ಜನರಿಗೆ ಭೂಮಿ ನೀಡಿದ ಮಹಾ ಮೇಧಾವಿ. ಅವರ ಅವಧಿಯಲ್ಲಿ ಸಾಕಷ್ಟು ಯೋಜನೆಗಳನ್ನು ಜಾರಿಗೊಳಿಸಿದ್ದರು, ಇಂದಿಗೂ ಸಹ ಮುಂದುವರೆದಿದೆ. ಅನೇಕ ವಸತಿ ನಿಲಯಗಳು, ಸಾಲ ಸೌಲಭ್ಯಗಳು, ವಿದ್ಯಾರ್ಥಿ ವೇತನ ಸೇರಿ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಅವರನ್ನ ನೆನೆಯಲು ಸಾವಿರಾರು ಜನರು ಜನ್ಮದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಕಾರಣವಾಗಿದೆ ಎಂದರು.
ಇವತ್ತು ಪ್ರತಿಯೊಬ್ಬರು ತಮ್ಮದೇ ಆದ ಒಂದು ಸಮುದಾಯದ ಅವರ ಮಹಾತ್ಮರು, ಆ ಸಮುದಾಯದ ಮಹಾತ್ಮರು, ರಾಷ್ಟ್ರ ನಾಯಕರು, ಸಂತರು, ಶರಣರ ಅವರವರ ಸಮುದಾಯಗಳ ಜಯಂತಿಗಳನ್ನು ನಾವು ಮಾಡ್ತಾ ಇದ್ದೇವೆ. ಆದರೆ ಆ ಸಮುದಾಯಗಳಲ್ಲಿ ಅದೇ ಸಮುದಾಯದವರು ಆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇಲ್ಲಿವರೆಗೆ ಮಾಡ್ತಾ ಇದ್ದ ಬರ್ತಾ ಇದ್ದೀವಿ ನಾವು ಸೇರಿಸಿ. ಆದ್ರೆ ಇವತ್ತು ದೇವರಾಜ ಅರಸವರು ಅವರು ಯಾವುದೇ ಜಾತಿ ದೊಡ್ಡದಿಲ್ಲ. ನಮ್ಮ ಸಾಹೇಬ್ ಹೇಳಿದಂತೆ ಒಂದ್ 2-3 ಸಾವಿರ ಆ ಸಂಖ್ಯೆ ಇರ್ಬೋದು ಅವರ ಸಮುದಾಯದಲ್ಲಿ. ಆದ್ರೆ ಅಂತ ಸಣ್ಣ ಸಮುದಾಯದವರ ದೊಡ್ಡ ತೀರ್ಮಾನಗಳು ಈ ಸಮುದಾಯಗಳಲ್ಲಿ ಏನು ಮಾಡಿದ್ದಾರೆ, ಆ ಫಲಾನುಭವಿಗಳು ನಾವೆಲ್ಲ ಇವತ್ತಿಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿ ಅವರ ಜಯಂತಿ ಆಚರಣೆ ಮಾಡ್ತಾ ಇದ್ದೀವಲ್ಲ, ಅದಕ್ಕಾಗಿ ತಮ್ಮೆಲ್ಲರಿಗೆ ಹೃದಯ ಸ್ಪರ್ಶ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಜಾಗೃತಿ ಬೇಕಾಗ್ತದೆ. ಹಾಗಾಗಿ ಈಗಾಗಲೇ ಹೇಳಿದಂತೆ ನಮ್ಮೆಲ್ಲ ಹಿರಿಯರು ಆವತ್ತು ದೇವರಾಜ ಅರಸವರು ಬೀಜ ನೆಟ್ಟು ಒಂದು ಮರ ನಮಗೆ ಕೊಟ್ಟಿದ್ರು.
ಇದೇ ವೇಳೆ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯ ಪ್ರಾಧ್ಯಾಪಕ ವೆಂಕಟೇಶ್ ಅವರು ಉಪನ್ಯಾಸವನ್ನ ನೀಡಿದರು. ನಂತರ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ Sunita, Hanumanthappa, Srinivas Patange, T Mallesh, Dhananjaya, B Basavaraj, Surendra, Govinda, T Surekha, Shivashankar, Vijay Bhaskar Itagi, Anjaneya ಸೇರಿದಂತೆ ವಿವಿಧ ಹಿಂದುಳಿದ ವರ್ಗಗಳ ಮುಖಂಡರು ಭಾಗವಹಿಸಿದ್ದರು. ಬ್ರಹ್ಮಕುಮಾರಿ ಸಂಸ್ಥೆಯ ಪೂರ್ವ ಮುಖ್ಯ ಆಡಳಿತಾಧಿಕಾರಿಯಾಗಿದ್ದ ರಾಜಯೋಗಿನಿ ದಾದಿ ಪ್ರಕಾಶಮಣಿಯವರ 18ನೇ ಪುಣ್ಯತಿಥಿಯನ್ನ ವಿಶ್ವ ಭಾತೃತ್ವ ದಿನವನ್ನಾಗಿ ಆಚರಿಸುತ್ತಿದ್ದು, ರಕ್ತದ ತುರ್ತು ಅಗತ್ಯವನ್ನು ಪೂರೈಸುವ ಹಾಗೂ ವಿಶ್ವ ಭಾತೃತ್ವ ಸಂದೇಶ ನೀಡುವ ಉದ್ದೇಶದಿಂದ ಆಗಸ್ಟ್ 22ರಿಂದ 25ರವರೆಗೆ ಬೃಹತ್ ರಕ್ತದಾನ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ರಾಜಯೋಗಿನಿ ಸ್ಮಿತಾಕ ಹೇಳಿದರು. ಅವರಿಂದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಸಭಾಂಗಣದಲ್ಲಿ ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಭಾರತ ಮತ್ತು ನೇಪಾಳದಲ್ಲಿ 4 ದಿನಗಳು 150ಕ್ಕೂ ಹೆಚ್ಚು ಬ್ರಹ್ಮಕುಮಾರಿ ಸೇವಾ ಕೇಂದ್ರಗಳಲ್ಲಿ ಬೃಹತ್ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ. 4 ದಿನಗಳವರೆಗೆ ನಡೆಯುವ ರಕ್ತದಾನ ಶಿಬಿರದಲ್ಲಿ 1 ಲಕ್ಷಕ್ಕೂ ಅಧಿಕ ಯೂನಿಟ್ ರಕ್ತ ಸಂಗ್ರಹಿಸಿ ಸಾರ್ವಜನಿಕ ಉಪಯೋಗಕ್ಕಾಗಿ ನೀಡುವ ಉದ್ದೇಶ ಹೊಂದಲಾಗಿದೆ.
ನಗರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ, ಜಿಲ್ಲಾ ಪೊಲೀಸ್ ಇಲಾಖೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಐಎಂಎ, ರಿಮ್ಸ್, ನವೋದಯ ವೈದ್ಯಕೀಯ ಕಾಲೇಜು, ಪೂರ್ಣಿಮಾ ಕಾಲೇಜು, ಎಲ್ಲಾ ಸಂಘ ಸಂಸ್ಥೆಗಳು, Lions Club, Rotary Club, Red Cross ಸಂಸ್ಥೆ ಸೇರಿದಂತೆ ನಗರದ ಎಲ್ಲಾ ರಕ್ತನಿಧಿ ಕೇಂದ್ರಗಳು ಸಹಕಾರದೊಂದಿಗೆ ರಕ್ತದಾನ ಶಿಬಿರವನ್ನ ಆಯೋಜಿಸಲಾಗಿದೆ ಎಂದರು. 22ರಂದು ಎಲ್ಡಿ ಕಾಲೇಜು ಸಭಾಂಗಣದಲ್ಲಿ ಏರ್ಪಡಿಸಲಾಗಿದೆ. 23ರಂದು ಐಎಂಎ ಸಭಾಂಗಣದಲ್ಲಿ, 24ರಂದು ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ವೀರಾಂಜನೇಯ ಕಲ್ಯಾಣ ಮಂಟಪ ಹಾಗೂ 25ರಂದು ಪೂರ್ಣಿಮಾ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ರಕ್ತದಾನ ಶಿಬಿರವನ್ನ ಹಮ್ಮಿಕೊಳ್ಳಲಾಗಿದೆ ಎಂದರು. ಈ ಸ್ಥಳಗಳಲ್ಲಿ ಬೆಳಗ್ಗೆ 9ರಿಂದ ಸಂಜೆ 5 ಗಂಟೆಯವರೆಗೆ ಶಿಬಿರ ನಡೆಯಲಿದೆ. ರಕ್ತದಾನ ಶಿಬಿರದಲ್ಲಿ ಸಾರ್ವಜನಿಕರು ಮುಕ್ತವಾಗಿ ಭಾಗವಹಿಸಿ ರಕ್ತದಾನ ಮಾಡಲು ಮುಂದಾಗಬೇಕು. ರಕ್ತದಾನ ಮಾಡಲು ತಮ್ಮ ಹೆಸರನ್ನ ನೋಂದಾಯಿಸಬೇಕು ಎಂದು ತಿಳಿಸಿದರು.
ವಿಶ್ವ ಭ್ರಾತೃತ್ವ ದಿನದಂದು, ಯೂನಿವರ್ಸಲ್ ಬ್ರದರ್ಹುಡ್ ಡೇ, ಇದರ ಪ್ರಯುಕ್ತವಾಗಿ ಇದನ್ನು ಹಮ್ಮಿಕೊಳ್ಳಲಾಗಿದೆ. ಸೊ ಇದು ವಿಶ್ವ ಭ್ರಾತೃತ್ವ ದಿನವನ್ನು ಆಗಸ್ಟ್ 25ರಂದು ಈಶ್ವರೀಯ ವಿಶ್ವವಿದ್ಯಾಲಯ ಆಚರಣೆ ಮಾಡ್ತಾ ಬಂದಿದೆ. ಇದು ನಮ್ಮ ಸಂಸ್ಥೆಯ ಪೂರ್ವ ಆಡಳಿತಾಧಿಕಾರಿಣಿಗಳಾದಂತಹ ರಾಜಯೋಗಿನಿ ದಾದಿ ಪ್ರಕಾಶ್ ಮಣಿಜಿ ಅವರ ಸ್ಮೃತಿಯಲ್ಲಿ ಇದನ್ನು ಆಚರಣೆ ಮಾಡ್ತಾ ಬಂದಿದ್ದೀವಿ. ರಾಜಯೋಗಿನಿ ದಾದಿ ಪ್ರಕಾಶ್ ಮಣಿಜಿಯವರು ನಮ್ಮ ಸಂಸ್ಥೆಯ ಪೂರ್ವ ಆಡಳಿತಾಧಿಕಾರಿಣಿಗಳು. ಅವರ ದಕ್ಷ ಆಡಳಿತ, ಅವರ ಶಾಂತ ಸ್ವಭಾವ, ಅವರ ಸ್ನೇಹ ಹಾಗೂ ಭ್ರಾತೃತ್ವದ ಭಾವನೆ ಬರೀ ಭಾರತದಲ್ಲಿದ್ದಂತಹ ನಮ್ಮ ಒಂದು ಸಂಸ್ಥೆಯ ಕೇಂದ್ರಗಳನ್ನು ವಿಶ್ವದಾದ್ಯಂತ ಹರಡುವುದಕ್ಕೆ, ವಿಶ್ವದಾದ್ಯಂತ ಈ ಒಂದು ಈಶ್ವರೀಯ ಕಾರ್ಯವನ್ನ ಮಾಡುವುದಕ್ಕೆ ಸಹಕರಿಸ್ತಾ ಬಂತು. ಇವತ್ತು 148 ರಾಷ್ಟ್ರಗಳಲ್ಲಿ ಸೇವೆ ಸಲ್ಲಿಸ್ತಾ ಇರುವಂತಹ ಒಂದು ಸಂಸ್ಥೆ. ಇಂತಹ ಈ ಒಂದು ಸಂಸ್ಥೆಯನ್ನ ಬಹಳ ದಕ್ಷತೆಯಿಂದ, ಶಾಂತತೆಯಿಂದ ಮುನ್ನಡೆಸಿರುವಂತಹ ದಾದೀಜಿಯವರಿಗೆ 7 ಸಾರಿ ಶಾಂತಿ ದೂತ ಪ್ರಶಸ್ತಿಯನ್ನ ವಿಶ್ವಸಂಸ್ಥೆ ಕೊಟ್ಟು ಗೌರವಿಸಿದೆ. ಈಶ್ವರೀಯ ವಿಶ್ವವಿದ್ಯಾಲಯ ಯುನಿಸೆಫ್ ಮತ್ತು ಯುನೆಸ್ಕೋದ ಅಂಗಸಂಸ್ಥೆಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಭಾರತ ದೇಶದ ಆಯುಷ್ ಇಲಾಖೆಯಲ್ಲಿಯೂ ಸಹಿತ ಸದಸ್ಯ ಸಂಸ್ಥೆಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಸೊ ಇಂತಹ ಈ ಒಂದು ಸಂಸ್ಥೆ ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಕಾರ್ಯವನ್ನ ಸಮಾಜದಲ್ಲಿ ಮಾಡ್ತಾ ಒಂದು ಸಜ್ಜಾಗೃತಿಯನ್ನು ಮೂಡಿಸುವ ಕಾರ್ಯವನ್ನು ಮಾಡ್ತಾ ಇದೆ. ಸಾಮಾಜಿಕ ಜಾಗೃತಿಯನ್ನು ಮೂಡಿಸುವುದರಲ್ಲಿ ರಕ್ತದಾನವು ಅತಿ ಅವಶ್ಯಕ ಮತ್ತು ಮಹತ್ವಪೂರ್ಣ. ಇದರ ಒಂದು ಸಂದೇಶವನ್ನ ನಾವು ಸಮಾಜಕ್ಕೆ ಕೊಡಬೇಕು. ಯಾಕೆಂದ್ರೆ ರಕ್ತಕ್ಕೆ ಪರ್ಯಾಯ ಮತ್ತೊಂದು ಇಲ್ಲ. ನಮ್ಮ ವಿಜ್ಞಾನ ಎಷ್ಟೇ ಮುಂದುವರೆದಿದ್ರೂ ಸಹಿತ ರಕ್ತವನ್ನ ತಯಾರು ಮಾಡುವಂತಹ, ಮ್ಯಾನುಫ್ಯಾಕ್ಚರ್ ಮಾಡುವಂತಹ ವ್ಯವಸ್ಥೆ ನಮ್ಮ ಸಮಾಜದಲ್ಲಿಲ್ಲ. ಮನುಷ್ಯನಿಗೆ ಅನಾರೋಗ್ಯವಾದಾಗ ಅನೇಕ ಸಮಯದಲ್ಲಿ ಪ್ರೆಗ್ನೆನ್ಸಿ ಸಮಯದಲ್ಲೋ ಅಥವಾ ಅವನು ಅನಿಮಿಕ್ ಇದ್ದಾಗ ಅಥವಾ ಆಕ್ಸಿಡೆಂಟ್ ಆದಾಗ ಅಥವಾ ಕ್ಯಾನ್ಸರ್ ರೋಗದಲ್ಲಿ, ಈ ರೀತಿ ಅನೇಕ ಸಂದರ್ಭಗಳಲ್ಲಿ ವ್ಯಕ್ತಿಗೆ ರಕ್ತದ ಅವಶ್ಯಕತೆ ಬರ್ತದೆ. ಆದರೆ ಅದನ್ನ ಒಬ್ಬ ವ್ಯಕ್ತಿನೇ ಮತ್ತೊಬ್ಬ ವ್ಯಕ್ತಿಗೆ ರಕ್ತವನ್ನ ಕೊಟ್ಟು ಸಹಕರಿಸಬಹುದೇ ಹೊರತು ಬೇರೆ ಅದಕ್ಕೆ ಪರ್ಯಾಯ ವ್ಯವಸ್ಥೆ ಇಲ್ಲ. ಸೊ ರಕ್ತದಾನದ ಮಹತ್ವತೆಯನ್ನ ಸಮಾಜಕ್ಕೆ ತಿಳಿ ಹೇಳಿ, ಇವತ್ತಿನ ಯುವ ಜನರಲ್ಲಿ ಅದರ ಮಹತ್ವತೆಯನ್ನ ಜಾಗೃತಿ ಮಾಡಿಸಿ, ಈ ಒಂದು ಬೃಹತ್ ರಕ್ತದಾನ ಶಿಬಿರವನ್ನ 22ನೇ ತಾರೀಕಿನಿಂದ 25ನೇ ತಾರೀಕಿನವರೆಗೂ ಆಯೋಜನೆ ಮಾಡಲಾಗಿದೆ.
ಈ ಸಂದರ್ಭದಲ್ಲಿ doctor Venkatesh Nayak, Trivikram Joshi, doctor Shamanna Machanur, Lakshmikant Reddy, Rajendra Kumar Shivale, Shivagirish, doctor Sushruta Neelav ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜು ಅರಸು ಜಯಂತಿ ಅಂಗವಾಗಿ ಭಾವಚಿತ್ರದ ಮೆರವಣಿಗೆ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಪ್ರಾರಂಭಗೊಂಡಿದ್ದು, ಜಿಲ್ಲಾಡಳಿತದಿಂದ ಆಯೋಜಿಸಲಾಗಿದ್ದ ಜಯಂತಿಯಲ್ಲಿ ವಿವಿಧ ಕಲಾ ತಂಡಗಳು ವಾದ್ಯಗಳೊಂದಿಗೆ ಮೆರವಣಿಗೆ ಮುಖ್ಯ ರಸ್ತೆಗಳ ಮೂಲಕ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದವರೆಗೆ ನಡೆಯಿತು. ಮೆರವಣಿಗೆಯಲ್ಲಿ ಜಿಲ್ಲಾ ಹಿಂದುಳಿದ ವರ್ಗಗಳ ಒಕ್ಕೂಟದ ಅಧ್ಯಕ್ಷ ಕೆ ಶಾಂತಪ್ಪ, ಕಾರ್ಯದರ್ಶಿ ವಿಜಯಭಾಸ್ಕರ್ ಇಟಗಿ, ಕುರುಬ ಸಮಾಜದ ಅಧ್ಯಕ್ಷ ಕೆ ಬಸವಂತಪ್ಪ, ನಾಗೇಂದ್ರಪ್ಪ ಮೆಟಮಾರಿ ಸೇರಿದಂತೆ ವಿವಿಧ ಸಮಾಜದ ಮುಖಂಡರು, ಮಹಿಳೆಯರು ಭಾಗವಹಿಸಿದ್ದರು.
ಆಗಸ್ಟ್ 28ರಿಂದ 30ರವರೆಗೆ ರಾಯಚೂರು ಜಿಲ್ಲೆಯಲ್ಲಿ ನ್ಯಾಯಮೂರ್ತಿ ಹಾಗೂ ಉಪಲೋಕಾಯುಕ್ತರಾದ ಬಿ ವೀರಪ್ಪ ಅವರು ಉಪಸ್ಥಿತರಿರಲಿದ್ದು, ಸಾರ್ವಜನಿಕರು ಅವರಿಗೆ ನೇರವಾಗಿ ಭೇಟಿ ಮಾಡಿ ದೂರುಗಳನ್ನು ಸಲ್ಲಿಸಲು ಅವಕಾಶ ಕಲ್ಪಿಸಲಾಗಿದೆ. ಆಗಸ್ಟ್ 29ರ ಬೆಳಗ್ಗೆ 10 ಗಂಟೆಗೆ ನಗರದ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಜಗಜ್ಯೋತಿ ಬಸವೇಶ್ವರ ಪ್ರೇಕ್ಷಾಗೃಹದಲ್ಲಿ ಜಿಲ್ಲಾ ಶಿಬಿರ ಕೈಗೊಳ್ಳಲಾಗಿದ್ದು, ಸಾರ್ವಜನಿಕರ ಕುಂದುಕೊರತೆಗಳ ಅಹವಾಲು ಸ್ವೀಕಾರ ಮತ್ತು ವಿಚಾರಣೆ ಹಮ್ಮಿಕೊಳ್ಳಲಾಗಿದೆ. ಜಿಲ್ಲೆಯಲ್ಲಿ ಯಾರಿಗಾದರೂ ಸರ್ಕಾರಿ ಅಧಿಕಾರಿ ಅಥವಾ ನೌಕರರಿಂದ ತಮಗೆ ಕಾನೂನು ರೀತಿಯ ಆಗಬೇಕಾದ ಕೆಲಸದಲ್ಲಿ ವಿಳಂಬವೇನಾದರೂ ಆಗಿದ್ದರೆ ಅಥವಾ ಅಧಿಕಾರಿ ಅಥವಾ ನೌಕರರು ನ್ಯಾಯಯುತವಾಗಿ ಮಾಡಿಕೊಡಬೇಕಾದ ಕೆಲಸಗಳಲ್ಲಿ ವೃಥಾ ತೊಂದರೆ ಕೊಡುವುದು ಅಥವಾ ಇನ್ಯಾವುದೇ ತರಹದ ಭ್ರಷ್ಟಾಚಾರ ಮತ್ತು ದುರಾಡಳಿತದಲ್ಲಿ ತೊಡಗಿ ಅದರಿಂದ ತೊಂದರೆಗೊಳಗಾದ ಸಾರ್ವಜನಿಕರು ಉಪಲೋಕಾಯುಕ್ತರ ಮುಂದೆ ಅಹವಾಲುಗಳನ್ನು ಲಿಖಿತ ರೂಪದಲ್ಲಿ ಸಲ್ಲಿಸಬಹುದಾಗಿದೆ. ಅದೇ ರೀತಿ ಆಗಸ್ಟ್ 30ರ ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 1:45ರವರೆಗೆ ಕೃಷಿ ವಿಶ್ವವಿದ್ಯಾಲಯದ ಜಗಜ್ಯೋತಿ ಬಸವೇಶ್ವರ ಪ್ರೇಕ್ಷಾಗೃಹದಲ್ಲಿ ಉಪಲೋಕಾಯುಕ್ತರ ಕಾರ್ಯವ್ಯಾಪ್ತಿಗೆ ಒಳಪಡುವ ಪ್ರಕರಣಗಳಲ್ಲಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ಲೋಕಾಯುಕ್ತರ ಸಂಸ್ಥೆಯಲ್ಲಿ ದಾಖಲಾಗಿರುವ ತನಿಖೆ ಅಥವಾ ವಿಚಾರಣೆಗೆ ಬಾಕಿ ಇರುವ ಪ್ರಕರಣಗಳಲ್ಲಿ ಕಚೇರಿಯಿಂದ ನೋಟಿಸ್ ಕಳಿಸಲಾಗಿರುವ ದೂರುದಾರರು ಹಾಗೂ ಎದುರುದಾರರ ಸಮ್ಮುಖದಲ್ಲಿ ಕಾನೂನು ರೀತಿಯ ವಿಚಾರಣೆ ನಡೆಸಲಿದ್ದಾರೆ. ದೂರುದಾರರು ಮತ್ತು ಎದುರುದಾರರು ನಿಗದಿತ ಸಮಯದಲ್ಲಿ ಹಾಜರಾಗಿ ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ರಾಯಚೂರಿನ ಕರ್ನಾಟಕ ಲೋಕಾಯುಕ್ತ ಪೊಲೀಸ್ ಅಧೀಕ್ಷಕ ಸತೀಶ್ ಎಸ್ ಚಿಟಗುಪ್ಪಿ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜು ಅರಸು ಜಯಂತಿ. ನಾಡು ಕಂಡ ಶ್ರೇಷ್ಠ ಮುಖ್ಯಮಂತ್ರಿ ದೇವರಾಜು ಅರಸು, ಶಿವಾನಂದ್ ಭಜಂತ್ರಿ ಅಭಿಮತ. ವಿಶ್ವ ಭಾತೃತ್ವ ದಿನದ ಅಂಗವಾಗಿ 22ರಿಂದ 25ರವರೆಗೆ ಬೃಹತ್ ರಕ್ತದಾನ ಶಿಬಿರ, ರಾಜಯೋಗಿನಿ ಸ್ಮಿತಾ ಅಕ್ಕ. ದೇವರಾಜು ಅರಸು ಜಯಂತಿ ಅಂಗವಾಗಿ ಅದ್ದೂರಿ ಭಾವಚಿತ್ರ ಮೆರವಣಿಗೆ. ಮತ್ತು ಆಗಸ್ಟ್ 28ರಿಂದ 30ರವರೆಗೆ ಉಪಲೋಕಾಯುಕ್ತ ವೀರಪ್ಪ ನಗರಕ್ಕೆ ಆಗಮನ, ಖುದ್ದಾಗಿ ದೂರು ನೀಡಲು ಮನವಿ. ಇದಿಷ್ಟು ಇವತ್ತಿನ ಸುದ್ದಿ. ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಮೆಗಾ ನ್ಯೂಸ್.